ಯಾಕೆ ಕೊಟ್ಟಿಲ್ಲ ಡಾಕ್ಯುಮೆಂಟ್? ನೀವ್ಯಾರು? ಲೋಕಲ್ ಒಂದು ಚೇರ್ ನೋಡಿ, ಚೇರ್ ಕೂರಿಸಿ, ಅದನ್ನ ಚೇರ್ ತಗೊಂಡು ಕೂರಿಸಿ. ಹಿರಿಯರು ಯಾರು ಬಂದ್ರೆ ಕೂರಿಸಿ. ಏನ್ ಕೆಲಸ ಆಗುತ್ತೆ ನಿಮ್ದು? ಏನಾಗ್ಬೇಕು ಅಲ್ಲ, ನಿಮ್ದೇನ್ ಕೆಲಸ ಇದೆ? ಸಾರ್ವಜನಿಕರು ಬಂದ್ರೆ ಕೂರಿಸ್ಕೊಂಡು ಕೆಲಸ ಮಾಡಿಸ್ತಾರೆ, ಗೊತ್ತಾಯ್ತಲ್ಲ? ಅಲ್ಲ ಇರ್ಲಿ, ನೆಕ್ಸ್ಟ್ ಇಂದ ಬಂದ್ರೆ ಒಂದ್ ಚೇರ್ ಹಾಕಿ ಅವ್ರ ವಯಸ್ಸಾದವ್ರು ಬಂದ್ರೆ ಕೂರಿಸ್ಕೊಂಡು ಕೆಲಸ ಮಾಡ್ತಾರೆ, ಗೊತ್ತಾಯ್ತಲ್ಲ?
ಹೋಗಿ ಹೋಗಿ. ಇಲ್ಲ ಇಲ್ಲ ಎಲ್ಲ ಯಾರು ಒಳಗಡೆ.
ಯಾಕೆ ಬಂದಿಲ್ಲ ಇಲ್ಲಿ? ಯಾಕೆ ಎಷ್ಟೊತ್ತಾಯ್ತು ಬಂದು ನೀವು? ಏ ಸರ್ವಣಂಗೇನ್ರಿ ಪಾಸ್ ಮಾಡಿ ಮಾಡ್ಕೊಡಿ, ಗೊತ್ತಾಯ್ತಲ್ಲ?
ತಗೊಂಡು ನಮ್ಮಲ್ಲಿ ರೆಕಾರ್ಡ್ ಮಾಡಬಹುದು.
ಕೈ ಬಗ್ಗೆ
ಸರಿ, ನೀವು ಮಾಡ್ಬೇಕಲ್ರಿ. ಈಗ ಅವ್ರು ಮಾಡ್ಲಾರ ಅವ್ರು ಏನ್ರಿ ಮಾಡ್ತಾರೆ ಪಾಪ ರೀ ಅವ್ರು. ಈಗ ನಾವ್ ನಮ್ಮನ್ನ ಏನಕ್ಕೋಸ್ಕರ ಇಟ್ಟಿದ್ದಾರೆ ಹೇಳಿ?
ನಾನು ಹೊಸ್ದಾಗಿ ಬಂದ್ರೆ ಫೋಟೋ ಹಾಕಿ ಕೊಟ್ಟಿದ್ದೆ.
ನೀವ್ ಎಷ್ಟ್ ದಿವಸದಿಂದ ಈ ವಿಚಾರಕ್ಕೋಸ್ಕರ ಹೋರಾಡ್ತಾ ಇದೀರಿ?
ಇದಕ್ಕಾಗಿ ಮೂರು ವರ್ಷದಿಂದ ಹೋರಾಡ್ತಾ ಇದ್ದೀವಿ ಸರ್. ಅದನ್ನ ಸತಿ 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 ಸರ್, ಒಂದು ಸಣ್ಣ
ಅಲ್ಲ ರೀ, ನಾನ್ ಕೇಳಲ್ಲ ಅಲ್ಲ ರೀ, ಒಬ್ಬ ವ್ಯಕ್ತಿ ತಡೀರಿ, ಒಬ್ಬ ವ್ಯಕ್ತಿ ಒಂದು ಕೆಲಸಕ್ಕೆ ಮೂರು ವರ್ಷ ಓಡಾಡಿ ಏನಾಗ್ಬೇಕು? ಈಗ ಒಂದ್ ನಿಮಿಷ, ಇದಕ್ಕೆ ಸಮಸ್ಯೆಗೆ ಪರಿಹಾರ ಏನು ಅಂತಕ್ಕಂಥ ನಿಮಗೆ ಗೊತ್ತಾ, ಅವ್ರಿಗೆ ಗೊತ್ತಾ? ನಿಮ್ಗೆ ಈಗ ಅವ್ರ ರೆಕಾರ್ಡ್ ಸಿಕ್ಕಿಲ್ಲ, ಅದಕ್ಕೆ ಏನಾರು ಮಾಡ್ಬಿಟ್ಟು ಅವ್ರು ನ್ಯಾಯ ಕೊಡ್ತಕ್ಕಂಥ ಕೆಲಸ ನೀವು ಮಾಡ್ಬೇಕು ಮಾಡ್ಬೇಕು ತಾನೆ. ಅವ್ನ್ ಸುತ್ತಿ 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 ಅವ್ರ ಪರಿಸ್ಥಿತಿ ಏನ ಏನ್ರಿ
ಒಂದು ಸಣ್ಣ ಪಾಯಿಂಟ್ ಸೌಮ್ಯ ಮೇಡಮ್ ಅವರಿದ್ರ ತಹಶೀಲ್ದಾರ್ ಆ ಟೈಮ್ನಲ್ಲಿ ರೆಕಾರ್ಡ್ ಎಲ್ಲ ಅಪ್ಡೇಟ್ ಮಾಡಿದ್ರು, ಎಲ್ಲ ಮಾಡಿದ್ರು.
ಹೇಳಿ?
ಒಂದು ಲಕ್ಷ ಲಕ್ಷಕ್ಕೆ ಒಂದು ಲಕ್ಷಕ್ಕೆ ಎರಡು ಹ್ಞೂ ಹ್ಞೂ ನಿಜ ಅಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ, ಇನ್ನೊಂದು ಎರಡು ಮೂರು ದಿವಸ ಇದ್ದರೆ ನಾನೇ ಕಳಿಸಿ ಜೈಲಿಗೆ ಕೊಟ್ಬಿಟ್ಟು ದುಡ್ಡು ಯಾರ ಥರ ಇಸ್ಕೊಬಾರ್ದು.
ಒಂದು ಲಕ್ಷ. ಅದಕ್ಕೆ ಬಹುಶಃ ಅವರು ಜೈಲಿಗೆ ಹೋದ್ರು ಅಂತ ಕಾಣುತ್ತೆ.
ಅಷ್ಟೊತ್ತಿಗೆ ಅವ್ರು ಟ್ರಾನ್ಸ್ಫರ್ ಆಗಿ ಹೋದ್ರು. ಒಂದು ಲಕ್ಷ ಕೇಳಿದ್ರು, ಕೊಡ್ಲಿಲ್ಲ ಅಂದ್ರೆ ಪೆಂಡಿಂಗ್ ಐತೆ. ರೆಕಾರ್ಡೆಲ್ಲ ರೆಡಿ ಐತೆ, ಈಗಲೂ ಈಗಲೂ ರೆಡಿ ಐತೆ.
ಅಲ್ಲ, ರೆಡಿ ಇದೆ ರೀ. ಈಗ ಇವ್ರ ಕೆಲಸ ಆಗ್ಬೇಕು, ಏನ್ ಮಾಡ್ಬೇಕು? ಎಷ್ಟ್ ದಿವಸ ಟೈಮ್ ಬೇಕು? ತಹಸೀಲ್ದಾರ್ ಹೇಳಿ. ನಿಮ್ದೆಲ್ಲ ನೀವೇನ್ ಕೊಡ್ಬೇಕೆಲ್ಲ ಕೊಟ್ಟಿದ್ದೀರೇನ್ರಿ?
ಹ್ಮ್.
ಏ ತಹಸೀಲ್ದಾರ್ ಹತ್ರ ನಡೀರಿ, ಬೇರೆ ಯಾರು ರೆಕಾರ್ಡ್.
ಆದ್ರೆ ಇಲ್ಲ ಅಂದ್ರೆ ಮಾತ್ರ ಕೇಳಬೇಕಷ್ಟೆ. ಅದಕ್ಕೊಂದು ಟೈಮಿಂಗ್ಸ್ ಇರುತ್ತೆ.
ಈಗ ಯಾವ್ಯಾವ ಡಾಕ್ಯುಮೆಂಟ್ಗಳು ನೋಡಿ, ಎಲ್ಲ ಫುಲ್ ಹೊರಗಡೆ ಹೋಗಿ
ಒಂದು ಮೂವತ್ತು ದಿನ ಇರುತ್ತೆ, ಒಂದು ಮೂವತ್ತು ದಿನಕ್ಕೆ ಇರುತ್ತೆ, ಒಂದು ಏಳು ದಿನಕ್ಕೆ ಇರುತ್ತೆ.
ಅಲ್ಲ ಅಲ್ಲ, ನಮ್ಮಲ್ಲಿ.
ಅದು ಮಿಷಿನ್ ಕಟಿಂಗ್.
ಇದು ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ ಯಾವ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಿಂದ ಇದೆ, ಏನ್ ಡಾಕ್ಯುಮೆಂಟ್?
ಹಾಂ, ಇಲ್ಲ ಇಲ್ಲ ಬಿಡಿ ಯಾರಿಗೆ ಓನರ?
ರೆಕಾರ್ಡ್ ರೂಮಿಗೆ ಸಂಬಂಧಪಟ್ಟಂತ ಸಮಸ್ಯೆ.